ಶಂಕರ್ ಶೆಟ್ಟಿ ಅವರೇ, ಜನಪ್ರತಿನಿಧಿಗಳು ಒಂದು ಮರೆತು ಬಿಡ್ತಾರೆ, ಜನರಿಂದಾನೇ ಅಧಿಕಾರಕ್ಕೆ ಬರೋದು, ಜನರ ದುಡ್ಡಲ್ಲೇ ಇವರು ಯೋಜನೆಗಳನ್ನ ಕೊಡೋದು ಅಂತ. ಬಾಲಕೃಷ್ಣ ಅವರು ಮತ್ತೆ ಮತ್ತೆ ಈ ಹೇಳಿಕೆಗಳನ್ನ ಕೊಡ್ತಾ ಇರೋದು. ಅಂದ್ರೆ ನಾವು ನೋಡೋಣ, ಈ ಬೂತಲ್ಲಿ ನಮಗೆ ಕಡಿಮೆ ಓಟ್ ಬಂದಿದ್ರೆ ಅದನ್ನ ಅಭಿವೃದ್ಧಿ ಮಾಡ್ಬೇಕಾ ಯೋಚನೆ ಮಾಡ್ತೀವಿ, ನಿಮಗೆ ಗ್ಯಾರಂಟಿ ಬೇಕಾ ಅಕ್ಷತೆ ಬೇಕಾ ಯೋಚನೆ ಮಾಡಿ. ಇದೊಂದು ರೀತಿ ಬ್ಲ್ಯಾಕ್ ಮೇಲಿಂಗೇ ಅಲ್ವಾ?
ಇವರೇನೇ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಈ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಗೌರ್ಮೆಂಟ್ ಎಷ್ಟು ಕಷ್ಟಪಡ್ತಾ ಇದೆ ಗೊತ್ತಾ?
ಹೌದು.
53,000 ರೂಪಾಯಿ ಕೋಟಿ ಸೇರಿಸೋದ್ರೆ ಅದೇನು ಕುಶಲ?
ಆಮೇಲೆ ಯಾವ ಅಭಿವೃದ್ಧಿ ಯೋಜನೆಗಳು ಆಗ್ತಿಲ್ಲ ಸರ್.
53,000. ಹಾಂ ನೋಡಿ,
ಶಾಸಕರಿಗೆ ಫಂಡ್ಗಳು ಬರ್ತಾ ಇಲ್ಲ, ರಸ್ತೆ ಸರಿ ಮಾಡಬೇಕು ಅಂದ್ರೆ ಫಂಡ್ ಇಲ್ಲ, ಚರಂಡಿ ಸರಿ ಮಾಡಬೇಕು ಅಂದ್ರೆ ಫಂಡ್ ಇಲ್ಲ. ಯಾಕೆ ಅಂದ್ರೆ ಎಲ್ಲವೂ ಕೂಡ ಗ್ಯಾರಂಟಿಗೆ ಹೋಗಿವೆ ಅಂತ. ಅದನ್ನ ಬ್ಯಾಲೆನ್ಸ್ ಮಾಡೋದು is a biggest challenge.
ಇವರು ಅಲ್ಲಿ ಕೂತ್ಕೊಂಡೇನೋ ಸ್ಟೇಟ್ಮೆಂಟಲ್ಲಿ ಆಡಳಿತ ನಡೆಸುವವರಿಗೆ ಎಷ್ಟು ಕೊಟ್ಟಿದ್ದು 53,000ವನ್ನು ಕ್ರೋಢೀಕರಿಸಬೇಕಲ್ಲ. ಈಗ ನಮ್ಮ ರಿಯಾಜ್ ಅವರು ಕಾಂಗ್ರೆಸ್ ಪರವಾಗಿ ಮಾತಾಡಿದರು. ಇವರು ನಿಜವಾಗಿ ಗ್ಯಾರಂಟಿ ಫಸ್ಟಿಗೆ ನಾವೆಲ್ಲ ಲೆಕ್ಕ ಹಾಕಿದ್ವಿ ಈ ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಬಟ್ ಇಂಪ್ಲಿಮೆಂಟ್ ಮಾಡಿದ್ರೆ ಇಲ್ಲ ಅಂತೆಲ್ಲ. ಈಗ ಕೆಲವರು ಅಪೋಸಿಷನ್ ಇದ್ದಾರೆ, ಕಂಡೀಷನ್ ಹಾಕಿದ್ದಾರೆ, ಮೇಜರ್ ಕಂಡೀಷನ್ಸ್ ಅಲ್ಲ. ಇದರಲ್ಲಿ ಕೆಲವು ಕಂಡೀಷನ್ ಇದೆ, ಮೈನರ್ ಕಂಡೀಷನ್ಸ್, ಮೇಜರ್ ಕಂಡೀಷನ್ಸ್ ಅಂತ ಹಾಕ್ತಾರೆ. ಇದರಲ್ಲಿ ನನ್ನ ಮೈನರ್ ಕಂಡೀಷನ್ಸ್ ಹಾಕಿದ್ದಾರೆ, ಮೇಜರ್ ಕಂಡೀಷನ್ಸ್ ಅಂತ ಹಾಕಲಿಲ್ಲ ಯಾರು. ಅದಕ್ಕೊಂದು ಒಳ್ಳೆ ಉದಾಹರಣೆ, ಮೇಜರ್ ಕಂಡೀಷನ್ಸ್ ಏನೋ ಒಂದು ನೀವು ಉದಾಹರಣೆ ನೋಡಿ. ಒಬ್ಬ ಇದೇ ಭಕ್ತ ಇದ್ದಂತೆ, ಆ್ಯಕ್ಚುಲಿ ಸಣ್ಣ ಒಂದು 30 ಸೆಕೆಂಡ್ಸಲ್ಲಿ ಮುಗಿಸ್ತೇನೆ. ಈ ದೇವರ ಭಕ್ತ, ಅವನದು ಒಮ್ಮೆ ಹಸು ಉಂಟಲ್ಲ, ಹಸು ಹುಷಾರಿಲ್ಲದಾಯ್ತಂತೆ. ಹುಷಾರಿಲ್ಲದ ಅವನು, ನೀವು ಗೊತ್ತಿರ್ಬೋದು ಇದು, ಹುಷಾರಿಲ್ಲದ ಅವನು ಏನು ಮಾಡ್ತಾನೆ ಅಂದರೆ ದೇವ್ರ ಹತ್ರ ಪ್ರಾರ್ಥಿಸ್ತಾನೆ, ದೇವರೇ ನನಗೆ ಹಸು ಅಲ್ಲ, ವೆಟರ್ನರಿ ಡಾಕ್ಟರ್ ಹತ್ರ ಹೋಗ್ತಾನಂತೆ. ವೆಟರ್ನರಿ ಡಾಕ್ಟರ್ ಇಲ್ಲಪ್ಪ ಭಾರಿ ಕಷ್ಟ, ಹಸು ಇದು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಸು ಇದೊಂದು ಬದುಕಿದ್ರೆ 20,000ಕ್ಕೆ ಮಾರಾಟ ಆಗ್ತದೆ. 20,000 ಮಾರಾಟ ಆಗುವಾಗ ಇವನೇನು ಹೇಳ್ತಾನೆ, ದೇವರೇ ಬದುಸ್ಕೊಡು, ನಾನು ಬದುಕಿದ್ರೆ ನಿನಗೆ 10,000 ರೂಪಾಯಿ ನಾನು ನಿಮಗೆ ದಾನ ಕೊಡ್ತೇನೆ ಅಂತ. ಆಯ್ತಲ್ಲ, ನಿನಗೆ ಬಟ್ಟೆಗೆ ಆಯಿತು. ಏನಾದ್ರು ಹಸು ಹುಷಾರಾಯಿತು. ಹುಷಾರಾದಾಗ ಇವನು ದೇವರು ಕೊಟ್ಟ ಮಾತು, ಇವನು ಭಕ್ತ, ದೇವರು ಕೊಟ್ಟ ಮಾತು ಉಳಿಸ್ಬೇಕು. ಆಗ ಏನು ಮಾಡ್ತಾನೆ ಗೊತ್ತಾ ಇವನು, ಅರೆ 10,000 ನಾನು ಯಾಕೆ ದೇವ್ರ ಹುಂಡಿಗೆ ಹಾಕಬೇಕು ಅಂತ ತಿಳ್ಕೊಳ್ತಾನೆ. ಸೊ ನಾನು ಬಂತಂತ ಕಡೆಗೆ ಏನು ಮಾಡ್ತಾನೆ ಗೊತ್ತಾ, ಒಂದು ಪ್ಲ್ಯಾನ್ ಮಾಡ್ತಾನೆ ಅವನು ಏನು ಗೊತ್ತಾ, ಒಂದು ಸಂತೆಗೆ ಒಂದು ದನ ತಗೊಂಡು ಹೋಗ್ತಾನಂತೆ ಮಾರಾಟಕ್ಕೆ. ಅದರೊಟ್ಟಿಗೆ ಒಂದು ಬೆಕ್ಕನ್ನು ಹಿಡ್ಕೊಂಡು ಹೋಗ್ತಾನಂತೆ. ಬೆಕ್ಕನ್ನು ಅರ್ಥ ಆಯ್ತಾನೆ, ನಾನು ಮೇಜರ್ ಕಂಡೀಷನ್ ಮೈನರ್ ಕಂಡೀಷನ್ ಅಂತ ಹೇಳಿ ಅಲ್ಲಿ ಹೋಗಿ ದನ ತಗೊಂಡು ಹೋಗಿ ಏನು ಕಂಡೀಷನ್, ಈ ದನ ತಗೊಳ್ಳಪ್ಪ 20 ರೂಪಾಯಿಗೆ ದನಕ್ಕೆ ಮಾರ್ತೇನೆ ಅಂತ ಹೇಳಿದೆ.
Okay okay okay
ಅಂದರೆ 10 ರೂಪಾಯಿ ಉಂಡಿಗೆ ಹಾಕಿ ಸಾಕು, 10 ರೂಪಾಯಿ. ಅದರೊಟ್ಟಿಗೆ ಒಂದು ಕಂಡೀಷನ್ ಆಗ್ತದಂತೆ, ಏನಂದರೆ ಒಂದು ಕಂಡೀಷನ್ ಅದರೊಟ್ಟಿಗೆ ಇರುವ ಬೆಕ್ಕನ್ನು ತಗೊಳ್ಬೇಕು, ಇದಕ್ಕೆ 20,000 ಅಂತ. ಇದು ಮೇಜರ್ ಕಂಡೀಷನ್ಸ್, ಅರ್ಥ ಆಯ್ತಾ ನಿಮಗೆ? ಇದು ಮೇಜರ್ ಕಂಡೀಷನ್ಸ್.
okay
ಇಂಥ ಕಂಡೀಷನ್ ಫುಲ್ಫಿಲ್ ಮಾಡಲಿಕ್ಕೆ ಕಷ್ಟ. ಸೊ ಇಲ್ಲ ಮೈನರ್ ಕಂಡೀಷನ್ಸ್ ಎಲ್ಲ ಇತ್ತು ಮಾಡಿದ್ದೆ. ಮತ್ತು ನೀವು ಹೇಳಿದ್ರು ಯಾಕೆ ಯುವ ನಿಧಿಯನ್ನು ಮೊನ್ನೆ ಹಾಕಿದೆ, ಯುವ ನಿಧಿಯಲ್ಲಿ ಅವ್ರು ಕೊಟ್ಟದ್ದೇ 6 ತಿಂಗಳಿಂದ ನಿರುದ್ಯೋಗಿ ಆಗಿದ್ರಿ ಅಂತ. ಸೊ ಅದರಲ್ಲಿ ತಪ್ಪೇನಿಲ್ಲ. 6 ತಿಂಗಳು ಲಾಸ್ಟ್ ಅವ್ನು ಗ್ರಾಜುಯೇಷನ್ ಆಗ್ತದೆ, ಯಾವುದು ಏಪ್ರಿಲ್ ಮೇಲೆಲ್ಲ ಗ್ರಾಜುಯೇಷನ್ ಆಗ್ತದೆ, ಜನವರಿಲಿ ಇಂಪ್ಲಿಮೆಂಟ್, ತಪ್ಪೇನಿಲ್ಲ. ಹಾಗಾಗಿ ಅವರು ಡಿಲೇ ಮಾಡಿದ್ವಿ ಪ್ರೊಸೆಸ್ ಯುವ ನಿಧಿದಕ್ಕೆ. ಸೊ ಅಲ್ಲ ಮತ್ತೆ ಅಲ್ಲ ನೀವು ಮತ್ತೆ ಹೇಳಿ ಇವರೇ ಆಯ್ತಲ್ಲ.
ಅಲ್ಲ, ಅದಕ್ಕೆ ಮುಂದೆ ಒಂದು ಪಾಯಿಂಟ್ ಆ್ಯಡ್ ಮಾಡ್ಬಿಡ್ತೀನಿ ಸರ್.
ಸೊ ಇದು ನಿಜವಾಗಿ ಉಂಟಲ್ಲ ಈ ಕಂಡೀಷನ್ಸ್. ಈ ಸಲ ಲೋಕಸಭಾ ಎಲೆಕ್ಷನ್ ಕಾಂಪಿಟೇಷನ್ ಇರಬೇಕಾದ್ರೆ ಅಂತ ಮೋದಿ ವೇವು, ಅಂತ ರಾಮನ ವೇವು, ಇನ್ನೀಗ ಪುನಃ ಹನುಮನ ವೇವು ಶುರುವಾಗಿದೆ ಅಲ್ಲ, ಈ ವೇವುಗಳನ್ನು ಎದುರಿಸುವಾಗಲೇ ಗ್ಯಾರಂಟಿ ಮಾತ್ರ ಇರುವ ಅಸ್ತ್ರ. ಈ ಗ್ಯಾರಂಟಿ ಒಂದು ಅಸ್ತ್ರದಲ್ಲಿ ಮಾತ್ರ ಲೋಕಸಭಾ ಚುನಾವಣೆ ಮಾಡಬೇಕು. ನಾನು ಯಾವ ಇಲೆಕ್ಷನ್ ಆದ ಕೂಡಲೇ ಹೇಳಿದ್ದೇನೆ, ಈ ಇಲೆಕ್ಷನ್
sir, ನಾನು ಹೇಳೋದು ಮಾತಿನಿಂದ ಅಲ್ಲ ಸರ್ ಜನರನ್ನ ತಲುಪೋದು. ಈ ರೀತಿ ಬ್ಲಾಕ್ ಮೇಲ್ ಮಾಡೋದನ್ನ ನೋಡಿ ಯೋಚನೆ ಮಾಡಿ ಅಕ್ಷತೆ ಬೇಕಾ ಗ್ಯಾರಂಟಿ ಹಂಗಲ್ಲ. ಇಂಪ್ಲಿಮೆಂಟೇಷನ್ ನ ಜನರವರೆಗೂ ತಲುಪಿಸೋದ್ರಲ್ಲಿ ನಿಮ್ ಕಾರ್ಯಕರ್ತರು, ನಿಮ್ ಸರ್ಕಾರ ಎಷ್ಟು ಎಷ್ಟು ಕೆಲಸ ಮಾಡ್ತಿದೆ ಅನ್ನೋದ್ರ ಮೇಲೆ.
ನೋಡಿ, ಇದು ಒಬ್ಬ ಲೀಡರ್.
ಇಫ್ ಜನರಿಗೆ ಗ್ಯಾರಂಟಿ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಅವ್ರು ಯಾಕೆ ಕೈ ಕೊಡ್ತಾರೆ?
ಇದೆಲ್ಲ ನೀವು ಮೀಡಿಯಾದಲ್ಲಿ ಪ್ರಚಾರ ಕೊಡೋದು ಎಲ್ರಿಗೂ ಗೊತ್ತು, ಇಲ್ಲಾಂದ್ರೆ ಗೊತ್ತಾಗೋದು Magadi ಅವರು ಹೇಳಿ ಹಳ್ಳಿ ಒಂದು ಹೇಳಿದ್ರಲ್ಲ, ಹಳ್ಳಿ ಮಾತ್ರ ಗೊತ್ತಾಗೋದು. ಆ್ಯಕ್ಚುಲಿ ನಾವು ಮೀಡಿಯಾದಲ್ಲಿ ಪ್ರಚಾರ ಮಾಡಿದ್ರೆ ಈ ರೀತಿ ಕೊಟ್ಟ ಅಂತ ಹೇಳಿಕ್ಕಾಗ್ತದೆ.
ಹಾ,
ನೀವು ಕೊಡೋದು ನಿಮ್ಮ ಕರ್ತವ್ಯ, ಕೊಡಲೇಬೇಕಾಗುದಲ್ವ. ಬಟ್ ಯಾರೊಬ್ಬ MLA ಏನು ಹೇಳ್ತಾರೆ ಅಂತ ಹೇಳ್ಕೊಂಡು ಅದಾಗೋದು, ಲೀಡರ್ ಹೇಳಿದ್ರೆ ಅದಕ್ಕೆ ಪ್ರಮುಖತೆ ಉಂಟು.
ನೋ ಸರ್, ನಾನು ಹೇಳ್ತಾ ಇರೋದು ಒಬ್ಬ MLA, ಯಾವುದೋ ಒಬ್ಬ MLA ಅಲ್ಲ ಸರ್, ಒಂದು ಕಾನ್ಸ್ಟಿಟ್ಯೂಯನ್ಸಿನ ರಿಪ್ರೆಸೆಂಟ್ ಮಾಡಿ ಅದೇ ಕಾನ್ಸ್ಟಿಟ್ಯೂಯನ್ಸಿಯ ಜನರಿಗೆ ಆತ ಹೇಳ್ತಾ ಇರೋದು, ಆ ಕಾನ್ಸ್ಟಿಟ್ಯೂಯನ್ಸಿಯ ಜನರಿಗೆ ಹೇಳ್ತಾ ಇರೋದು.
ಒಬ್ಬ ಹೌದು, ಕರೆಕ್ಟ್, ಅದು ತಪ್ಪು ನಾನು ಹೇಳಿದಲ್ಲ, ಆ ರೀತಿ ಹೇಳ್ಬಾರ್ದು. ಗ್ಯಾರಂಟಿ ಕೊಡೋದಂದ್ರೆ ಅವ್ನು ಕಾನ್ಸ್ಟಿಟ್ಯೂನ್ಸಿ ಅವರಿಗೆ ಅಲ್ಲ, ಇಡೀ ಸ್ಟೇಟಿಗೆ ಕೊಡೋದು.
ಹಾ, ಅಲ್ಲ, ನಾನು ಯಾವ ಬೂತಲ್ಲಿ ನಿಮಗೆ ವೋಟ್ ಕಮ್ಮಿ ಬಂದಿದೆ ಅದನ್ನ
ಗ್ಯಾರಂಟಿ ಒಂದು ಕಾನ್ಸ್ಟಿಟ್ಯೂನ್ಸಿ ನಿಲ್ಲಿ ಅವನು ಹೇಳಕೊಳ್ಳಿ, ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಸ್ಕೀಮನ್ನು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ.
ರೈಟ್
ಅದು ಮತ್ತೆ ಒಂದು ಯಾವುದೇ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿ ನಾನು ಹೇಳಿದಾಗ ಅದನ್ನು ಇಂಪ್ಲಿಮೆಂಟ್ ಮಾಡಿ ಅದನ್ನು ನಿಲ್ಲಿಸಲಿಕ್ಕೆ ಆಗೋದೇ ಇಲ್ಲ. ಬಾಲಕೃಷ್ಣ ಎಲ್ಲ ಯಾರಿಂದ ಆಗೋದಿಲ್ಲ. ಈವನ್ ಯಾಕೆ ಗೊತ್ತಾ, ದೊಡ್ಡ
ರೈಟ್ ರೈಟ್
ಒಂದೇ ಒಂದು ಪಾಯಿಂಟ್ ಯುವ ನಿಧಿ ಬಗ್ಗೆ.
ದೊಂಬಿ ಗಲಾಟೆ ಎಲ್ಲ ಆಗ್ಬೋದು.
ಯುವ ನಿಧಿ ಎಷ್ಟು ಅಟ್ಟರ್ ಫೇಲ್ಯೂರು, ಇವ್ರ ಗ್ಯಾರಂಟಿ ಎಷ್ಟು ಫೇಲ್ಯೂರ್ ಆಗಿದೆ, ಎಷ್ಟು ತಲುಪ್ತಿಲ್ಲ ಅನ್ನೋದಕ್ಕೆ ಒಂದು ನಂಬರ್ಸ್ ಹೇಳ್ತೀನಿ. ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬಂದಿದ್ದು ಒಂದು ವಾರದ ಕೆಳಗಡೆ ಮೇಡಮ್. ಒಟ್ಟು ಅಂದಾಜಿನ ಪ್ರಕಾರ ಇವಾಗ ಸರ್ ಹೇಳ್ದಂಗೆ ಆಯ್ತು, ಲಾಸ್ಟ್ 6 ತಿಂಗಳು ಯಾರ್ಯಾರಿಗೂ ಉದ್ಯೋಗ ಸಿಕ್ಕಿಲ್ವೋ ಅಂಥವ್ರಿಗೇನೆ ಕೊಡ್ತೀನಿ ಅಂತ ಅವ್ರು ಸ್ಕೀಮ್ ಹೇಳಿದ್ರಾಯ್ತಾ. ಸೊ ಲಾಸ್ಟ್ ಇಯರ್ ಗ್ರಾಜ್ಯುಯೇಟ್ ಆಗಿರೋರು 5,29,000 ಜನ.
ಹ್ಮ್
ಅದರಲ್ಲಿ ಮಾರ್ಕ್ಸ್ ಕಾರ್ಡ್ ಯುವ ನಿಧಿ ಅಪ್ಲಿಕೇಶನ್ ಹಾಕೋ ಟೈಮ್ಗೆ ಬಂದಿರೋದು 4,29,000 ಜನಕ್ಕೆ.
ಹ್ಮ್
ಆ 4,29,000 ಜನ ಹತ್ರ ಮಾರ್ಕ್ಸ್ ಕಾರ್ಡ್ ಇದ್ರೂ ಅಪ್ಲಿಕೇಶನ್ ಹಾಕಿರೋದು ಕೇವಲ 85,000 ಜನ ಯುವಕರು.
ಹ್ಮ್
ಆ 85,000 ಜನ ಯುವಕರಲ್ಲಿ ಯುವ ನಿಧಿ ಸ್ಕೀಮು ಇವ್ರು ಪೇ ಮಾಡಿರೋದು ಫಸ್ಟ್ ಕಂತು ಅಂತ ಹೇಳಿ ಬರೀ 3,500 ಜನಕ್ಕೆ.
okay,
ಅಂದ್ರೆ ಔಟ್ ಆಫ್ 5,29,000 ಜನ ಯಾರ್ಯಾರು ಗ್ರಾಜುಯೇಟ್ಸ್ ಹೊರಗಡೆ ಬಂದಿದ್ದಾರೋ ಅವರಲ್ಲಿ ಕೇವಲ 3,500 ಜನಕ್ಕೆ ಮಾತ್ರ ಇವ್ರು ಯುವ ನಿಧಿ ಸ್ಕೀಮಲ್ಲಿ ಹಣ ಕೊಟ್ಟಿರೋದು. ಸಿ, ನಾ ಹೇಳೋದು ಇದನ್ನೇ ಇವರ ಒಂದು ಅವೈಜ್ಞಾನಿಕವೇ, ಮತ್ತೆ ಕೇವಲ ಬಾಯಲ್ಲಿ ಹೇಳೋದು ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಹೇಳ್ತಾ ಇರೋದು.
right
ದೊಡ್ಡದಾಗಿ ಏನೋ ಮಾಡ್ಬಿಟ್ರಲ್ಲ, ಇದು ನಂಬರ್ಸ್ ಇದು, ನಾನು ಹೇಳ್ತಿಲ್ಲ, ನಂಬರ್ಸ್ ಹೇಳ್ತಾ ಇರೋದು. ಇದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬಂದಿರುವಂತ ರಿಪೋರ್ಟ್ ಇದು. ನೀವು 5.25 lakh ಯುವಕರಲ್ಲಿ ಬರೀ 3,500 ಕೊಡ್ತೀರಾ ಅಂತ ಹೇಳಿದ್ರೆ ತಿರ್ಗಾ 85,000 ಅಪ್ಲಿಕೇಶನ್ ಅಲ್ಲಿ 3,500 ಜನ ಕೊಟ್ಬಿಟ್ಟು ಬಾಕಿ 81,500 ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿದ್ದಾರೆ.
right right okay, right
so ಈ ರೀತಿಯಾಗಿ ಸಣ್ಣ ಪುಟ್ಟ ಕಾರಣಗಳು ಕೊಟ್ಕೊಂಡು ರಿಜೆಕ್ಟ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಿದ್ದಾರೆ ಹೊರತು ಇವರು ನಿಜವಾಗ್ಲೂ ಯಾವ ಗ್ಯಾರಂಟಿ ಜನಗಳಿಗೆ ತಲುಪ್ತಾ ಇಲ್ಲ. ಯುವ ನಿಧಿ ಒಂದು ಬೋಗಸ್ ಸ್ಕೀಮ್ ಅಷ್ಟೇ ಅವ್ರು ಮಾಡಿರೋದು.
right right right. ಒಂದು ಚಿಕ್ಕ ಬ್ರೇಕ್ ತಗೊಳ್ತೀನಿ, ವಾಪಸ್ ಬರೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.